ಪಂಚಶೀಲಂ ಧಮ್ಮಂ ಯಾಚಾಮಿ.
ಧಮ್ಮಂ ಯಾಚಾಮಿ. ಅನು
ಸಂಬುದ್ಧಸ್ಸ.
ಬುದ್ಧ
ಬುದ್ಧಾಯ.
ನಮೋ ಧಮ್ಮಾಯ.
ದಯವಿಟ್ಟು ಅಗ್ನಿ ಶ್ರೀಧರ್ ಅಣ್ಣವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದಾರೆ.
ನಮೋ ಸಂಘಾಯ.
ನಮೋ ಸಂಘಾಯ.
ನಮೋ ಬುದ್ಧಾಯ.
ನಮೋ ಬುದ್ಧಾಯ.
ನಮೋ ಧಮ್ಮಾಯ.
ನಮೋ ಧಮ್ಮಾಯ.
ನಮೋ ಸಂಘಾಯ. ಸಮ್ಮಾ ಸಂಬುದ್ಧಸ್ಸ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇತಿ ಪಿಸೋ ಭಗವಾ ಅರಹಂ ಸಮ್ಮಾ ಸಂಬುದ್ಧೋ.
ಅಣ್ಣನವ್ರಿಗೆ ಇವತ್ತು ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದೀವಿ. ಅವರು ನೂರು ಕಾಲ ಸದಾ ಬದುಕಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅವ್ರು ಮಾಡ್ತಾ ಇರೋಂಥ ಒಂದು ಸೇವೆ ದೀನ ದಲಿತರ ಪರವಾಗೇ ಇದೆ. ಅವರು ಮಾಡುವಂಥ ಕೆಲಸದಲ್ಲಿ ನಮ್ಮಂಥ ಎಷ್ಟೋ ಯುವಕರು ಎಲ್ಲನೂ ಇದರಲ್ಲಿ ಪಾಲ್ಗೊಂಡು ಬರ್ತಾ ಇದೀವಿ. ಅವರ ಒಂದು ಎಲ್ಲ ಕನಸುಗಳು ಕೂಡ ದೇವರು ನನಸು ಮಾಡಬೇಕಾಗಿ ನಾವು ಕೇಳ್ಕೊಳ್ತೀವಿ.
ಕೃಷ್ಣರಾಜ ಒಡೆಯರ ನೂರ ನಲವತ್ತೆರಡನೇ ವರ್ಷ ಶುಭ ಹುಟ್ಟುಹಬ್ಬದ ಜೊತೆಗೆ ನಮ್ಮ ಧೀಮಂತ ಹೋರಾಟಗಾರ, ಬಡವರ ಬಂಧು ಡಾಕ್ಟರ್ ವೆಂಕಟಸ್ವಾಮಿಯವರು, ನಾನು ಕಂಡಂತೆ ನಮಗೂ ಅವ್ರಿಗೊಂದು ಮೂವತ್ತು ವರ್ಷಗಳ ಒಡನಾಟ ಇದೆ. ಸುಮಾರು ಐವತ್ತು ವರ್ಷಗಳಿಂದ ನಿರಂತರವಾಗಿ ಈ ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನೋ ರೀತಿ ಅವರೆಲ್ಲ ಹೋರಾಟಗಳು ಸಕ್ರಿಯವಾಗಿ ಇವತ್ತು ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಅನೇಕ ಹೋರಾಟಗಳು ಕಟ್ಟ ಕಡೆ ಇತ್ತೀಚೆಗೆ ಒಂದು ಅತ್ಯಂತ ಅವರ ನ್ಯಾಯ ದೊರಕಿಸಿತ್ತು ಅಂದರೆ ಮಂಗಳಮುಖಿಯರಿಗೆ ಸಂಘಟನೆ ಮಾಡಿ ಅವ್ರಿಗೊಂದು ನೆಲೆಯನ್ನು ಕಲ್ಪಿಸಿದಂಥ ಕೀರ್ತಿ ಡಾಕ್ಟರ್ ವೆಂಕಟಸ್ವಾಮಿ ಅವರಿಗೆ. ಯಾವುದೇ ಹೋರಾಟ ಇರಲಿ, ವಸತಿ ಹೋರಾಟ ಇರಲಿ, ಅಥವಾ ಇದು ವಿದ್ಯಾರ್ಥಿಗಳ ಪರ ಹೋರಾಟ ಇರಲಿ, ಶೋಷಣೆ ಪರ ಹೋರಾಟ ಇರಲಿ, ಅಥವಾ ಕಾನೂನು ತಿದ್ದುಪಡಿ ಹೋರಾಟ ಇರಲಿ, ಸಚಿವರಿರಲಿ, ಶಾಸಕರಿರಲಿ, ಕೊನೆಗೆ ಮುಖ್ಯಮಂತ್ರಿ ಆಗಿರಲಿ, ಯಾರನ್ನೂ ಅವರು ನಾವು ಅವರು ತಲೆ ಬಗ್ಗೆ ಇವತ್ತು ನಡೆದಿದ್ದು ನಾವು ಕಣ್ಣಾರೆ ಕಂಡಿಲ್ಲ. ಹಾಗಾಗಿ ಇವತ್ತು ಹುಟ್ಟುಹಬ್ಬದ ಒಂದು ಆಚರಣೆಗೆ ನಾವೆಲ್ಲ ಸೇರಿ ಅವರ ಅನೇಕ ಬಂಧುಗಳು, ಅನೇಕ ಅಭಿಮಾನಿಗಳು ರಾಜ್ಯಾದ್ಯಂತ ಬಂದಿದ್ದಾರೆ. ಅತಿ ಹೆಚ್ಚಿಗೆ ಬೆಂಗಳೂರಿನಲ್ಲಿ ಆಗಲಿ ಕನ್ನಡದಲ್ಲಿ ಏನು ಸಂಘಟನೆ ಇದೆ ಅಂದರೆ ಅದು ಸಮಾಜ ಸೈನಿಕ ದಳ ಹಾಗೂ ಆರ್ ಪಿ ಐ ಸಂಘಟನೆ. ಹಾಗಾಗಿ ನಮ್ಮೆಲ್ಲ ಸಂಘಟನೆ ನಮ್ಮ ಅಹಿಂದ ಹೋರಾಟ ಅಂತೇಳಿ ಇವತ್ತು ಒಂದು ಈ ಸಭೆ ನಿರ್ಣಯನ ಮಂಡಿಸಿದ್ದೀವಿ. ಅದು ಡಾಕ್ಟರ್ ವೆಂಕಟಸ್ವಾಮಿಯವರ ಆಳತ್ತದ ಕಂಚಿನ ಪ್ರತಿಮೆಯನ್ನ ಏನು ಫ್ರೀಡಮ್ ಪಾರ್ಕ್ನಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅವ್ರನ್ನ ಸ್ಥಾಪಿಸ್ ಪಂಚ ಸ್ಥಾಪನೆ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲ ಒಂದು ನಿರ್ಣಯವನ್ನು ಅಂಗೀಕರಿಸ್ಕೊಂಡಿದ್ದೀವಿ. ಅದನ್ನ ಮಹಾನಗರ ಪಾಲಿಕೆ ಅದಕ್ಕೆ ಅನುಮತಿಯನ್ನು ಕೊಡ್ತೇವೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೆ ಈ ಶೀಘ್ರದಲ್ಲೇ ಮಹಾನಗರ ಪಾಲಿಕೆಗೆ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ, ಸಭೆ ಮನವಿಯನ್ನು ಕೊಡ್ತಾ ಇದ್ದೀವಿ.
ಎಲ್ಲ ಹೋರಾಟಗಾರರು ಇವತ್ತು ಎಲ್ಲ ನೀವೇ ಸಾಕ್ಷಿ. ಇವತ್ತು ಅಂಬೇಡ್ಕರ್ ಭವನ ಕಿಕ್ಕಿರಿ ತುಂಬಿಸ್ತಾ ಇದೆ. ಯಾವುದೋ ರಾಜಕೀಯ ಪಕ್ಷ ಅಲ್ಲ ಇದು, ಒಬ್ಬ ದಲಿತರ ಪಕ್ಷ, ದಲಿತ ಸ ದಲಿತ ಸಂಘಟನೆ ಪಕ್ಷ, ದಲಿತ ಹೋರಾಟಗಾರರ ಹುಟ್ಟುಹಬ್ಬಕ್ಕೆ ಆ ಕಿಕ್ಕಿರಿ ಜನ ಸೇರೋದಕ್ಕೆ ಅವ್ರ ಜನಪ್ರತಿಭೆ ಸಾಕ್ಷಿ ಅಂತೇಳಿ ನಾನಾದರೂ ಇವತ್ತು ಭಾವಿಸ್ತೇವೆ. ಹಾಗೆ ಎಲ್ಲ ಮಾಧ್ಯಮದವರು ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮನ ಬಿತ್ತರಿಸಿ ಈ ಒಂದು ಕ- ನ್ಯಾಯವನ್ನು ಕೊಡುವಂಥ ಕೆಲಸ. ಸ್ವಾಮಿ ಅವ್ರನ್ನ ಕುದುರೆ ಸಾರೋಟಿನಲ್ಲಿ ಆ, ಅನೇಕ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಒಂದು ಮೆರವಣಿಗೆಯನ್ನು ಮಾಡ್ಕೊಂಡ್ಬಂದು ಇವತ್ತು ನಾವು ವೇದಿಕೆಯಲ್ಲಿದ್ವಿ. ಇವತ್ತು ವೇದಿಕೆಯಲ್ಲಿ ಇವತ್ತು ಸಾಕ್ಷಿ ಅಂಬೇಡ್ಕರ್ ಡಾಕ್ಟರ್ ವೆಂಕಟಸ್ವಾಮಿ ಅವರ ಒಂದು ಆ, ಸ್ನೇಹಕ್ಕೆ, ಅವರ ಒಂದು ವಿಶ್ವಾಸಕ್ಕೆ ಬದ್ಧರಾಗಿ ಇವತ್ತು ಅನೇಕ ಪೊಲ ಪೊಲೀಸ್ ಅಧಿಕಾರಿಗಳು, ಬ- ಸುಭಾಷ್ ಬಡ ಸುಭಾಷ್ ಬಂಡೇರ್ ಇರ್ಬೋದು, ಕನ್ನಡ ಚಳವಳಿಯವರು ಇರ್ಬೋದು, ಹಾಗೆ ಸಂಸದರಾದ ಡಾಕ್ಟರ್ ಮಂಜುನಾಥ್ ಅವರು, ಹಾಗೆ ಆ, ಅಗ್ನಿಶ್ರೀಧರ್ ಅವರು, ಆ, ಕನ್ನಡ ಚಳವಳಿ ಸಾರಾ ಗೋವಿಂದ ಅವರು, ಇನ್ನು ಅನೇಕ ಅನೇಕ ಮುಖಂಡರು ಇವತ್ತು ವೇದಿಕೆ ಮೇಲೆ ಸಾಗರೋಪದಿಯಲ್ಲಿ ಬಂದು ಅವರಿಗೆ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇರ್ತಕ್ಕಂಥ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಮತ್ತು ಸ ನಮ್ಮ ಅಹಿಂದ ಹಕ್ಕುಗಳ ಹೋರಾಟ ಎಲ್ಲ ಸಂಘಟನೆ ಬಂಧು ಮಿತ್ರರು, ಎಲ್ಲ ಮಿತ್ರರು ಸೇರಿ ಇವತ್ತು ನಾವೆಲ್ಲ ಸೇರಿ ಒಕ್ಕೂಟದಿಂದ ಸುಮಾರು ಹದಿನೈದು ದಿವಸಗಳ ಕಾಲ ಸತತವಾಗಿ ಅವ್ರ ಜೊತೆ ಇದ್ದು ಇವತ್ತು ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೇವೆ. ಹಾಗೆ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಆಗಮಿಸಿದ್ದಾಗಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸಿ ಜೈ.
లో నాకు నా ఊహ కనిపించినటువంటిది అంబేద్కర్ గారిని చూస్తున్నానేమో అనేటువంటి భావన మాత్రం నా మనసుకు కలిగింది. కట్టె కాలే వరకు వెంకటస్వామి గారి వెంట ప్రయాణం చేస్తామని చెప్పేసి సభాముఖంగా మరొక్కసారి మీ అందరికీ ధన్యవాదాలు తెలుపుకుంటూ జై భీమ్.
ಏನು ಇವತ್ತು ನಮ್ಮ ಡಾಕ್ಟರ್ ಎಂ ವೆಂಕಟಸ್ವಾಮಿರವರ ಹುಟ್ಟುಹಬ್ಬ ಇತ್ತು. ಹುಟ್ಟುಹಬ್ಬದ ಪರವಾಗಿ ನಾವು ಅವ್ರಿಗೆ ನಮ್ಮ ದಲಿತ ಸಂಘಟನೆಗಳ ಪರವಾಗಿ ನಾವು ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅನಂತರ ಇವತ್ತು ಇದೇ ದಿನದಲ್ಲಿ ನಾವು ನಮ್ಮ ಕೃಷ್ಣರಾಜೇಂದ್ರ ಒಡೆಯರವರ ಹುಟ್ಟುಹಬ್ಬನೂ ಇದೆ. ಅವ್ರಿಗೂ ಸಹ ನಾವು ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ ಮತ್ತು ನಮ್ಮ ದಲಿತ ಸಂಘಟನೆಗಳ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇವತ್ತು ಏನು ಇವತ್ತು ವೆಂಕಟರಮಣ್ಣರವರ ಹುಟ್ಟುಹಬ್ಬಕ್ಕೆ ಸುಮಾರು ಸಾವಿರಾರು ಜನ ಸಂಖ್ಯೆಯಲ್ಲಿ ಆಗಮಿಸಿ ಅವರ ಹುಟ್ಟುಹಬ್ಬವನ್ನು ಬಹಳ ಯಶಸ್ವಿಯಾಗಿ ನಮ್ಮ ದಲಿತ ಸಂಘಟನೆಗಳ ಮುಖಂಡರುಗಳು ಮತ್ತು ಆರ್ ಪಿ ಎ ಮತ್ತು ಇನ್ನಿತರ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಶ್ರೀಧರ್ ಸಾಹೇಬರು ಮತ್ತು ಇನ್ನೂ ಹಲವಾರು ಗಣ್ಯರುಗಳು ಬಂದು ಅವರಿಗೆ ಶುಭ ಕೋರಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಯಿತು. ಅದೇ ರೀತಿಯಲ್ಲಿ ಅವರು ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯದಲ್ಲಿ ಯಶಸ್ವಿಯಾಗಿ ಬರಲಿ. ನಮ್ಮ ಶ್ರೀ ಸರ್ ಬನ್ನಿ ಸರ್. ಅವ್ರಿಗೆ ಶುಭ ಕೋರಿದ್ದಾರೆ. ಮತ್ತು ಸುಭಾಷ್ ಬರಣಿ ಸಾಹೇಬರು ಬಂದಿದ್ದರು. ಅದೇ ರೀತಿ ನಮ್ಮ ವಿಧಾನ ಪರಿಷತ್ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ದರು. ಇನ್ನು ನಮ್ಮ ಕೇಶವಮೂರ್ತಿಯವರು, ಇನ್ನೂ ಹಲವಾರು ಸಂಘಟನೆಗಳ ಕಾರ್ಯಕರ್ತರು ಆಗಮಿಸಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡಿ ಮಾಡಿದ್ದಾರೆ. ಮತ್ತೆ ನಮ್ಮ ಸಮತಾ ಸೈನಿಕ ದಳದ ಎಲ್ಲ ಮುಖಂಡರುಗಳು ಮತ್ತೆ ಆರ್ ಪಿ ಐನ ಮುಖಂಡರುಗಳು ಜೊತೆಯಲ್ಲಿ ಕೂಡ್ಕೊಂಡು ಇವತ್ತು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಮಾಡಿದ್ದಾರೆ. ಅದಕ್ಕಿಂತ ಮುಂಚಿತ ಟೌನಲ್ಲಿ ಮಾಡ್ಬೇಕಂದ್ರೆ ಅಲ್ಲಿಗೂ ಸ್ವಲ್ಪ ಜನರಿಗೆ ಸ್ವಲ್ಪ ಗೊಂದಲಗಳಾಗಿ ಕೆಲವು ಇಲ್ಲಿ ಬರ್ಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ಆಮೇಲೆ ಕೆಲವರು ಹಂಗೂ ಬಂದಿದ್ದಾರೆ, ಕೆಲವರು ಇಷ್ಟೊತ್ತಾದರೂ ಊಟ ಇದ್ದರೂ ಸಹ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಭಗವಂತ ಅವರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು ಹಾರೈಸಲಿ ಅಂತಂತೇಳಿ ನಾನು ಭಗವಂತನಲ್ಲಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ಕೊಂಡು ಶುಭ ಕೋರಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
సారీ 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 జై భీమ్. ముందుగా ఆర్పిఐ పార్టీ జాతీయ వర్కింగ్ ప్రెసిడెంట్ గారి యొక్క పుట్టినరోజు కార్యక్రమానికి తెలంగాణ నుంచి నన్ను ఇన్వైట్ చేయడం జరిగింది. సో దానికి అనుగుణంగా ఈ రోజు నాడు వారి యొక్క పుట్టినరోజు వేడుకలకు నాతో పాటు చెన్నై నుండి నందన్ గారు, సౌత్ ఇండియా వర్కింగ్ ప్రెసిడెంట్ గారు, తర్వాత ఆంధ్రప్రదేశ్ నుండి ఆంధ్రప్రదేశ్ జనరల్ సెక్రటరీ ఫణీంద్ర గారు కూడా రావడం జరిగింది. ఇక్కడ ఈ యొక్క కార్యక్రమానికి పెద్ద ఎత్తున వచ్చినటువంటి ఆర్పిఐ పార్టీ కార్యకర్తలందరినీ కూడా కలుసుకోవడం జరిగింది. మరొకసారి కర్ణాటక ప్రజలందరి అందరికీ కూడా, ముఖ్యంగా నిన్న జరిగినటువంటి ఐపీఎల్లో ఏదైతే ఆర్సీబీ విజయం సాధించిందో మీ అందరికీ, కర్ణాటక ప్రజలందరికీ శుభాకాంక్షలు తెలియజేస్తూ తెలంగాణ తరపున, అలాగే వెంకటస్వామి గారికి పుట్టినరోజు శుభాకాంక్షలు మరొక మరొక్కసారి తెలియజేస్తూ మనస్ఫూర్తిగా మీ అందరికీ ధన్యవాదాలు తెలుపుకుంటున్నాను.
ಬಡವರ ಸಾಹೇಬರಂತ ಹೇಳಿ ಬಿರುದು ಪಡ್ಕೊಂಡಿರುವಂಥವ್ರು, ಬಡವರಿಗಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಸುಮಾರು ಐವತ್ತು ವರ್ಷಗಳ ಕಾಲ ಹೋರಾಟಗಳನ್ನು ನಡೆಸ್ಕೊಂಡು ಬಂದು ಇಡೀ ಬಡ ಜನರಿಗೆ ಒಂದು ದೀಪವಾಗಿ ಬೆಳಗ್ತಾ ಇರುವಂಥ ಡಾಕ್ಟರ್ ಎಂ ವೆಂಕಟರಮಣ ಅವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ನಡೀತಾ ಇದೆ. ದಲಿತ ಟೈಗರ್ ಸಂಘಟನೆ ವತಿಯಿಂದ ದಲಿತ ಟೈಗರ್ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಇವತ್ತು ಡಾಕ್ಟರ್ ಎಂ ವೆಂಕಟರಮಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಇವತ್ತೇನು ನೂರ ನಲವತ್ತೊಂದನೇ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿ ಮತ್ತು ನಮ್ಮ ಹಿರಿಯ ನಾಯಕರು, ಹೋರಾಟಗಾರರು, ಧೀಮಂತ ನಾಯಕರು, ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ್ಣ ಅವರ ಎಪ್ಪತ್ತೊಂದನೇ birthday Vasant Nagar doctor B R Ambedkar ಭವನದಲ್ಲಿ ಅದ್ದೂರಿಯಾಗಿ ನಡೀತು. ಹಲವಾರು ಗಣ್ಯರು ಬಂದಿದ್ದರು. ನಾನು ದಲಿತ ಸಂಘ ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಮತ್ತು ದಲಿತ ಸಂಘರ್ಷ ಸೇನೆ ಎ ಗೋಪಾಲ್ ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಕಾರ್ಯಕರ್ತರ ಜೊತೆಗೆ ಬಂದು ದೊಡ್ಡ ಮಟ್ಟದಲ್ಲಿ ಅಣ್ಣಗೆ ಇವತ್ತು ನಾವು ಶುಭ ಕೋರಿದ್ದೀವಿ. ಅವ್ರು ಇನ್ನೂ ಕಾಲ, ಇನ್ನೂ ಐವತ್ತು ವರ್ಷ ಕಾಲ ಚೆನ್ನಾಗಿ ಬದುಕಿ ಈ ಜನರಿಗೆ ಧ್ವನಿಯಾಗಿರಲಿ ಅಂತ ಭಗವಾನ್ ಬುದ್ಧರಲ್ಲಿ ಕೇಳ್ತೀನಿ. ಜೈ ಭೀಮ್, ಜೈ ಭಾರತ್.
ದಿನ ಭಾರಿ ಸಂತೋಷದ ದಿನ. ಏಕೆಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತೊಂದನೇ ಜಯಂತ್ಯೋತ್ಸವದ ಅಂಗವಾಗಿ ಹಾಗೆ ಡಾಕ್ಟರ್ ಎಂ ವೆಂಕಟಸ್ವಾಮಿ ಎಪ್ಪತ್ತೊಂದು ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ವಸಂತನಗರ ಅಂಬೇಡ್ಕರ್ ಭವನದಲ್ಲಿ ರಕ್ತದಾನ ಶಿಬಿರ ಮಾಡೋದ್ರ ಮುಖಾಂತರ, ಅನೇಕ ಸಾಮಾಜಿಕ ಕಾ ಸಮಾಜಮುಖಿ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇವತ್ತು ಇಡೀ ದಲಿತ ನಾಯಕರ, ದಲಿತ ಸಮುದಾಯ ಫುಲ್ಲು ರಾಜ್ಯದ ಎಲ್ಲ ಮುಖಂಡರು ಸೇರಿ ಇವತ್ತು ಬಾ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣವರು ಹಿರಿಯ ಹೋರಾಟಗಾರರು ಮತ್ತು Republican Party of India India ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಪೀಪಲ್ಸ್ ಎಜುಕೇಷನ್ ಸೊಸೈಟಿಯ ಚೇರ್ಮನ್ರು ಮತ್ತು ಬುದ್ಧ ವಿಶ್ವ ಬುದ್ಧ ಸಂಘದ ಅಧ್ಯಕ್ಷರು.
ನೀವೆಲ್ಲ ನಿಮ್ಮ ಜೊತೆ ರವಿ ಜೊತೆಗೆ ರವಿ
ಅವರು ಇನ್ನೂ ಹೆಚ್ಚು ಕಾಲ ಅವರು ಇದೇ ರೀತಿ ದೀನ ದಲಿತರ, ಬಡವರ ಮತ್ತು ರೈತರ, ಕನ್ನಡ ಪರ ಎಲ್ಲರ ಪರವಾಗಿ ಅವರು ನಿರಂತರವಾಗಿ ಹೋರಾಟಗಳು ಮಾಡ್ಕೊಂತಾರಂತ ಹಿರಿಯ ನಾಯಕರು. ಅನೇಕ ಯುವಕರಿಗೆ ಮಾರ್ಗದರ್ಶನಗಳನ್ನು ಕೊಡೋದ್ರ ಮುಖಾಂತರ ಅನೇಕ ಯುವಕರನ್ನು ಬೆಳೆಸುವಂತ ಒಬ್ಬ ಒಂದು ಹಿರಿಯ ನಾಯಕರ ಹುಟ್ಟುಹಬ್ಬವನ್ನು ಈ ಮಾಧ್ಯಮ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ. ಹಾಗೆ ಇನ್ನೂ ಅವರು ಹೆಚ್ಚು ಸಮಾಜ ಮುಗ ಏನು ಇನ್ನೂ ಯುವಕರನ್ನ ಬೆಳೆಸಂತ ಶಕ್ತಿ ಕೊಡಲಿ. ಮತ್ತು ಆ ಹಿರಿಯ ನಾಯಕರು ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅನೇಕ ಒಂದು ನಲವತ್ತು ಸಂಘಟನೆ ರಾಜ್ಯಾಧ್ಯಕ್ಷಗಳೆಲ್ಲ ಇವತ್ತು ಸೇರಿ ಇವತ್ತು ಅಭಿ ಅವರಿಗೆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರೋದು ಭಾರಿ ಸಂತೋಷದ ವಿಚಾರ. ಈ ಕಾರ್ಯಕ್ರಮಕ್ಕೆ ನಮ್ಮ ದಲಿತ ಸಂಘರ್ಷ ಸೇನೆಯ ಎಲ್ಲ ಜಿಲ್ಲಾ, ತಾಲೂಕು, ಹೋಬಳಿ ಎಲ್ಲ ಮುಖಂಡರು ಕೂಡ ಈ ಕ ಈ ಈ ಕಾರ್ಯಕ್ರಮದಲ್ಲಿ ಈ ಹುಟ್ಟುಹಬ್ಬದ ಸಂತೋಷದಲ್ಲಿ ಇವತ್ತೆಲ್ಲ ನಾವೆಲ್ಲ ಭಾಗಿಯಾಗಿದ್ದೀವಿ. ಹಾಗೆ ಆ, ದಲಿತ ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಲಯನ್ ಬಾಲಕೃಷ್ಣ ಅವರು, ಮತ್ತೆ ಹೆಬ್ಬಾಳೆ ವೆಂಕಟೇಶ್ ಅವರು, ಮತ್ತೆ ಎಂ ಎಂ ರಾಜ್ ಅವರು, ಬಿ ಆರ್ ಮುನ್ರಾಜ್ ಅವರು, ಮತ್ತೆ ಜ- ಕರ್ನಾಟಕ ಮುತ್ತರಾಜ್ ಅವರು, ಶಂಕರರಾಮ್ ಅವರು, ಈ ತರ ಅನೇಕ ಮುಖಂಡರುಗಳು ಇವತ್ತು ಭಾಗಿಯಾಗಿದ್ದಾರೆ. ಇವತ್ತು ಈ ರಾಜ್ಯಕ್ಕೆ ಒಂದು ಹಿರಿಯ ನಾಯಕರ ಹುಟ್ಟುಹಬ್ಬವನ್ನು ಭಾರಿ ಸಂತೋಷದಿಂದ ಇವತ್ತು ನಾವು ಈ ಅಂಬೇಡ್ಕರ್ ಭವನದಲ್ಲಿ ಆಚರಣೆ ಮಾಡಿದ್ದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ.
ಆಚರಣೆಯಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಅನೇಕ ಸಂಘಟನೆ, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಆ, ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ವಾಲಂಟ್ರಿಯಾಗಿ ಭಾಗವಹಿಸಿದ್ದಾರೆ. ಮತ್ತು ಈ ಒಂದು ಸ್ವಯಂ ಪ್ರೇರಣೆ ಸದಾ ಚಳುವಳಿಯಲ್ಲಿ ಗೋಚರಿಸಿದರೆ ಅದು ಕರ್ನಾಟಕದ ದಿಕ್ಕನ್ನೇ ಬದಲಿಸಬಹುದಾದಂಥ ಒಂದು ಮಹತ್ತರ ಬದಲಾವಣೆ ಆಗುತ್ತೆ. ಈ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರು ಆ ದೂರದಲ್ಲಿ ಇದ್ದು ಕೂಡ ನನಗೆ ಶುಭಾಶಯಗಳನ್ನು ಹೇಳಿರ್ತಕ್ಕಂಥವ್ರು ಎಲ್ಲರೂ ಒಂದಾಗಿ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ರಥವನ್ನು ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ ಅಂತೇಳಿ ಒಂದು ಭರವಸೆ ಬಂದಿದೆ.
ಸರ್.
ಅಂತಃಕರಣದಿಂದ ಮಾತಾಡಿರ್ತಕ್ಕಂಥ ಮಾತು, ರಾಜಕಾರಣದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಜನರು ತೀರ್ಮಾನ ಮಾಡ್ತಾರೆ. ಆಯಾ ಪಕ್ಷಗಳ ಹೈಕಮಾಂಡ್ ಮತ್ತು ಆ ಪಕ್ಷಗಳಲ್ಲಿರ್ತಕ್ಕಂಥ ಜಾತಿವಾದಿ ಶಕ್ತಿಗಳು ದಲಿತರನ್ನು ಹಿಂದಿಕ್ಕಿದ್ದಾರೆ. ಅದಕ್ಕೆ ಅವರ ಮನಸ್ಸಿನ ಆಳದ ನೋವಿನ ಮಾತನ್ನು ಅವರು ಹೇಳಿರ್ತಕ್ಕಂಥದ್ದು. ಅಗ್ನಿ ಶ್ರೀಧರ್ ಅವರ ಆ ಒಂದು ಆಶಯ ಸೇರಿರ್ತಕ್ಕ ವೇದಿಕೆಯಲ್ಲಿರ್ತಕ್ಕ ಎಲ್ಲೂ ಕೂಡ ನಾವು ಅನುಮೋದಿಸಿದ್ದೀವಿ. ಬಹುಶಃ ಇನ್ನು ಕೆಲವೇ ವರ್ಷಗಳಲ್ಲಿ ಅವರ ಕನಸು ನನಸಾಗ್ತಕ್ಕಂಥ ಕೆಲಸ ಆಗುತ್ತಂತೇಳಿ ನಾನು ಭರವಸೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಓಕೆ,
ಬಡವರಿಗಾಗಿ ಹುಟ್ಟಿರುವಂಥ ಒಬ್ಬ ದೇವತಾ ಮನುಷ್ಯ ಅಂತಂದರೆ ಅದು ಡಾಕ್ಟರ್ ಎಂ ವೆಂಕಟರಮಣವರು. ನಲವತ್ತು ವರ್ಷಗಳಿಂದ ತನ್ನ ಜೀವನವನ್ನೇ ಬಡವರಾಗಿ ಮುಡುಪಾಗಿ ಇಟ್ಟಂಥ ನಾಯಕರ ಇವತ್ತು ಎಪ್ಪತ್ತೊಂದನೇ ಹುಟ್ಟುಹಬ್ಬ ಇವತ್ತು ನಮಗೆಲ್ಲರೂ ಒಂದು ಹಬ್ಬದ ಥರ. ಯಾಕೆ ಅಂತಂದರೆ ನಾವು ಸಾಮಾನ್ಯವಾಗಿ ರಸ್ತೆ ಬದಿ ವ್ಯಾಪಾರಿ ಆಗಿದ್ದೆ. ಇವತ್ತು ನಾನು ಒಂದು ಸಮಾಜದಲ್ಲಿ ಗುರುತಿಸ್ಕೊಬೇಕು, ನಾನು ಒಂದು ಅಧಿಕಾರಿ ಮೇಲೆ ಅಧಿಕಾರಿ ಹತ್ರ ಕುತ್ಕೊಂಡು ಮಾತಾಡಬೇಕು, ಒಬ್ಬ ಜೋರಾಗಿ ಮಾತಾಡಬೇಕು ಅನ್ನೋ ಶಕ್ತಿ ಮತ್ತು ಯಾವುದೇ ರಾಜಕಾರಣಿಗಳ ವಿರುದ್ಧವಾಗಿ ಹೋರಾಟ ಮಾಡುವಂಥ ಶಕ್ತಿ ಕೊಟ್ಟದ್ದು ಹೋರಾಟ ಶಕ್ತಿ ಅಂತಾರೆ ಅದು ಡಾಕ್ಟರ್ ಎಂ ವೆಂಕಟಸ್ವಾಮಿನವರು. ಅವರ ಇವತ್ತು ಹುಟ್ಟುಹಬ್ಬ ಮತ್ತು ಅದೇ ಥರ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ ಹುಟ್ಟುಹಬ್ಬಕ್ಕೆ ಇವತ್ತು ನಮ್ಮ ಸಮತಾ ಸಂಘಗಳ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಕರ್ನಾಟಕದ ಭೀಮಪಡೆ ಹಾಗೂ ದಲಿತ ಒಕ್ಕೂಟ, ಎಲ್ಲ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಎಲ್ಲ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳು ಮತ್ತು ಎಲ್ಲ ಸದಸ್ಯರುಗಳು ಬಂದು ಹೃತ್ಪೂರ್ವಕ ಬಂದು ಎಲ್ಲ ಮನಸ್ಪೂರ್ವಕವಾಗಿ ಬಂದು ಅವ್ರ ಜೊತೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ.
ಎಲ್ಲ ಸಂಘಟನೆ.
ಅದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಇದೇ ರೀತಿ ನಮ್ಮ ನಾಯಕರಿಗೆ ಇನ್ನೂ ಬುದ್ಧ ಭಗವಾನ್ ಇನ್ನೂ ನೂರು ನೂರಾರು ವರ್ಷ ಹೋರಾಟದ ಶಕ್ತಿ ಕೊಡಲಿ, ಬಡವರ ಪರವಾಗಿ ಧ್ವನಿಯಾಗಿ ನಿಂತ್ಕೊಳ್ಳಿ, ಅವರು ಆರೋಗ್ಯವಾಗಿರಲಿ ಅಂತ ನಾನು ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಸಂತೋಷದ ದಿನ ಇವತ್ತು. ವಸಂತ ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತೊಂದನೇ ಜಯಂತ್ಯೋತ್ಸವ ಮತ್ತು ನಮ್ಮೆಲ್ಲರ ಹಿರಿಯ ನಾಯಕರು, ಆ, ಹೋರಾಟಗಾರರು ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, S S D Samata Sainika Dala ಆ, ರಾಷ್ಟ್ರೀಯ ಅಧ್ಯಕ್ಷರು, ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಚೇರ್ಮನ್ರು ಮತ್ತು ನಮ್ಮೆಲ್ಲರ ಪ್ರೀತಿಯ ಅಣ್ಣ ಡಾಕ್ಟರ್ ಎಂ ಎನ್ ಸೋಮಣ್ಣವರ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ವಿ. ಈ ದಿನ ಇವತ್ತು ಅನೇಕ ಇವತ್ತು ಯುವಕರು ಆ, ರಕ್ತದಾನ ಶ ಕೊಡೋ ರಕ್ತದಾನ ಮಾಡೋದ್ರ ಮುಖಾಂತರ, ಅನೇಕ ಸಾಮಾಜಿಕ ಸಮಾಜಮುಖಿ ಕೆಲಸಗಳು ಮಾಡೋದ್ರ ಮುಖಾಂತರ ಅಣ್ಣನ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ಇಡೀ ರಾಜ್ಯದ ಎಲ್ಲ ಆ, ಯುವ ಮುಖಂಡರುಗಳು, ರಾ- ರಾಜ್ಯಾಧ್ಯಕ್ಷರು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಮುದಾಯ ನಾಯಕರು ಕೂಡ ಬಂದು ಇವತ್ತು ಅಣ್ಣಗೆ ಹುಟ್ಟುಹಬ್ಬವನ್ನು ತ- ತಿಳಿಸಿದ್ದಾರೆ. ಹಾಗೆ ನಮ್ಮ ದಲಿತ ಸಂಘಟನೆಯ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲ ಮುಖಂಡರು ಕೂಡ ಬಂದು ಇವತ್ತು ಅಣ್ಣವರ ಹುಟ್ಟುಹಬ್ಬವನ್ನು ಶುಭಾಶಯ ಕೋರಿದ್ದೀವಿ. ಇವತ್ತು ಇನ್ನೂ ಅನೇಕ ಯುವಕರಿಗೆ ಮಾರ್ಗದರ್ಶನವಾಗಿ ಅನೆ- ಅನೇಕ ಯುವಕರನ್ನ ಬೆಳೆಸಿದ್ದಾರೆ ಅಣ್ಣವರು. ಇವು ಇದೇ ರೀತಿಯಲ್ಲಿ ಅವರು ಇನ್ನೂ ನೂರ ನೂರಾರು ಕಾಲ ಬದುಕಿ ಅವರು ಇನ್ನೂ ಅನೇಕ ಯು- ಮ- ಅನೇಕ ಈ ಸಮುದಾಯಕ್ಕೆ ಆಗಲಿ, ಎಲ್ಲ ಸಮುದಾಯ ಪರವಾಗಿ ಅವರು ಧ್ವನಿ ಎತ್ತಿರುವಂಥ ನಾಯಕರು, ಎಲ್ಲರೂ ಪರವಾಗಿ ಅವರು ನಿಂತಿರುವಂಥ ನಾಯಕರು. ಅವ್ರು ಇನ್ನೂ ತೋ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಬೇಕು. ಬುದ್ಧ ಬಾಬಾ ಬುದ್ಧ, ಬಸವ, ಅಂಬೇಡ್ಕರ ಆಶೀರ್ವಾದ ಸದಾ ಅಣ್ಣನ ಮೇಲೆ ಇರಲಿ. ನಾವೆಲ್ಲರೂ ಅಣ್ಣನ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಇವತ್ತು ಎಲ್ಲೇ ಒಂದು ಯುವ ಯುವ ಪೀಳಿಗೆ ಮುಂದಿನ ದಿನಗಳಲ್ಲಿ ಹೋರಾಟಗಳಲ್ಲಿ ಬೆಳಿಬೇಕು ಅಂತೇಳಿ ಯುವಕರಿಗೆ ಅನೇಕ ಮಾರ್ಗದರ್ಶನ ಕೊಡೋದ್ರ ಮುಖಾಂತರ ನಮಗೆ ಎಲ್ಲ ಒಂದು ಒಂದು ಇದು ಕೊಡ್ತಾ ಇದ್ದಾರೆ, ಅವರು ಹುಮ್ಮಸ್ಸು ಕೊಡ್ತಿದ್ದಾರೆ, ಶಕ್ತಿ ಕೊಡ್ತಿದ್ದಾರೆ. ಯಾಕಂದರೆ ಇವತ್ತು ಅಣ್ಣವರ ಈ ರಾಜ್ಯದಲ್ಲಿ ಇವತ್ತು ಅವರ ಒಂದು ಮಾಡಿರೋಂಥ ಹೋರಾಟಗಳು, ಇವತ್ತು ಅವರೊಂದು ಪುಸ್ತಕಗಳು, ಎಷ್ಟೋ ಒಂದು ಪುಸ್ತಕಗಳು ಬರೀಬೋದು ಆ- ಆ ರೀತಿ ಹೋರಾಟಗಳು. ಯಾಕಂದರೆ ಅವರು ಎಲ್ಲ ಥರ ಬಡವರು, ನೌ ಸರ್ಕಾರಿ ನೌಕರರಾಗಿರ್ಬೋದು, ರೈತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಬಡವರಾಗಿರಲಿ, ಎಲ್ಲ ಸಮುದಾಯದ ಪರವಾಗಿ, ಎಲ್ಲ ಬಡವರ ಪರವಾಗಿ ಹೋರಾಟಗಳು ಮಾಡ್ಕೊಂಡು ಬಂದಿರೋಂಥ ಹಿರಿಯ ನಾಯಕರು. ಅವ್ರ ಜೊತೆಯಲ್ಲಿ ಇವತ್ತು ನಾವು ಇದ್ದೀವಿ. ಇವತ್ತು ನಿರಂತರವಾಗಿ ಅವ್ರ ಜೊತೆಯಲ್ಲಿ ನಾವು ಇರ್ ಸದಾಕಾಲವಾಗಿ ಅವರ ಬೆನ್ನೆಲುಬಾಗಿ, ಅವ್ರ ಜೊತೆ ಜೊತೆಯಾಗಿ ಅವ್ರ ಜೊತೆ ಯಾವಾಗಲೂ ನಾವು ಇರ್ತೀವಿ. ಯಾಕಂದರೆ ನಮ್ಮ ಇಂಥ ಹಿರಿಯ ನಾಯಕರ ಮಾರ್ಗದರ್ಶನ ನಮಗೆಲ್ಲ ಬೇಕು. ಆ ಥರ ನಾವು ಯಾವಾಗಲೂ ನಮ್ಮ ಅಣ್ಣನ ಜೊತೆ ಇರ್ತೀವಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾರೆ. ಮತ್ತೊಮ್ಮೆ ಆ, ನಮ್ಮೆಲ್ಲರ ಪ್ರೀತಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೇನೆ.